Hi friends, welcome to Shobha Ladies Fashion. Friends, ಇವತ್ತು ನಮ್ಮೂರಲ್ಲಿ ಹದಿಮೂರು ದೇವರುಗಳ ಪಲ್ಲಕ್ಕಿ ಉತ್ಸವ ಇದೆ. ವಿಡಿಯೋನ ಕೊನೆ ತನಕ ನೋಡಿ, ಯಾಕಂದರೆ ತುಂಬಾ ಚೆನ್ನಾಗಿದೆ ಪಲ್ಲಕ್ಕಿ ಉತ್ಸವ. ನಮ್ಮೂರಲ್ಲಿ ತುಂಬಾ ಗ್ರ್ಯಾಂಡಾಗಿ ಆಚರಣೆ ಮಾಡ್ತಾರೆ. ಇದು ವರ್ಷಕ್ಕೆ ಒಂದು ಸರಿ ಆಚರಣೆ ಮಾಡ್ತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಿಜವಾಗ್ಲೂ ಹೇಳಬೇಕು ಅಂದರೆ ಪಲ್ಲಕ್ಕಿ ಉತ್ಸವಕ್ಕೆ ತುಂಬ ಖುಷಿ ಆಗುತ್ತೆ. ಊ ಮನೆ ತುಂಬ ನೆಂಟರೆಲ್ಲ ಬಂದಿರ್ತಾರೆ. ಊರಲ್ಲಿ ಪ್ರತಿಯೊಬ್ಬರು ಮನೆಗೂ ನೆಂಟರು ಬಂದಿರ್ತಾರೆ. ಖುಷಿಯಿಂದ ಆಚರಣೆ ಮಾಡ್ತೀವಿ. ಎಲ್ಲಿ ನೋಡಿದ್ರು ಜನ ಜನ ಜನ, ಎಷ್ಟು ಜನ ಇರ್ತಾರೆ ಗೊತ್ತಾ ಪಲ್ಲಕ್ಕಿ ಉತ್ಸವಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆಯೇ ಪಲ್ಲಕ್ಕಿ ಉತ್ಸವಕ್ಕೆ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ದೇವರು ನೋಡೋದಕ್ಕೆ ಒಂಥರ ತುಂಬಾ ಖುಷಿಯಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಇದು ಅಲ್ವಾ ರಥ. ಇದು ಗಣೇಶ, ಇದು ಮೊದಲನೇ ದೇವರಿದು ಗಣೇಶ. ಫಸ್ಟು ಗಂಡು ದೇವರು ಬರುತ್ತೆ, ಅಂದರೆ ಅಲ್ಲಿಗೆ ಏಳು ದೇವ್ರು ಬರುತ್ತೆ. ಆಮೇಲೆ ಆರು ದೇವ್ರು ಬಂದು ಹೆಣ್ಣು ದೇವ್ರು ಬರುತ್ತೆ.
ಮಿಮಿ ಮಿಮಿ ಪಾರ್ವತಿ ಅಮ್ಮ. ಫೋಟೋ ಹಿಡಿ ಗುರು. ಫೋಟೋ ಎಲ್ಲ ಇಲ್ಲ, ಫೋಟೋ ಬೇಕಾ? ತಗೋ. ಮಿಮಿ.
ಫ್ರೆಂಡ್ಸ್, ಹಾಗೆ ವಿಡಿಯೋನ ಕೊನೆ ತನಕ ನೋಡಿ, ತುಂಬಾ ಚೆನ್ನಾಗಿದೆ ಉತ್ಸವದ ಮೂರ್ತಿಗಳೆಲ್ಲನೂ. ಎಲ್ಲ ದೇವರು ಪಲ್ಲಕ್ಕಿಗಳು ತುಂಬಾ ಚೆನ್ನಾಗಿದೆ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಗಂಡ್ಮಕ್ಳು ನೋಡಿ, ಈ ಪಲ್ಲಕ್ಕಿ ಉತ್ಸವ ಬಂತು ಅಂದರೆ, ಹಾಗೆ ಊರಹಬ್ಬ ಬಂತು ಅಂದರೆ ಈ ಡೋಲ್ ಹೊಡಿತಾರಲ್ವ, ಇದಕ್ಕೆ ಕುಣಿದು ಕುಪ್ಪಳಿಸ್ತಾರೆ ಗಂಡ್ಮಕ್ಳೆಲ್ಲರನ್ನು. ಈ ಸರಿ ಹೆಣ್ಮಕ್ಳು ಕೂಡ ಕುಣಿತಾ ಇದ್ದಾರೆ, ತುಂಬಾ ಖುಷಿ ಆಯಿತು. ಹಾಗೆ ಹೆಣ್ಮಕ್ಳಿಗೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ ಅಂದರೆ ತುಂಬ ಇಷ್ಟ ಅಲ್ವಾ. ಅದೇ ಥರ ಗಂಡು ಮಕ್ಳಿಗೆ ನೋಡಿ, ಈ ತಮಟೆ ಸೌಂಡ್ ಅಂದರೆ ಸಾಕು, ಅವ್ರಿಗೆ ಡ್ಯಾನ್ಸ್ ಮಾಡಬೇಕು ಅಂತ ತುಂಬ ಖುಷಿ ಪಡ್ತಾರೆ. ಎಲ್ಲಿ ನೋಡಿದ್ರೂ ತುಂಬ ಜನ ಗಂಡು ಮಕ್ಳಿಗೆ ಈ ಡ್ಯಾನ್ಸ್ ಆಡಬೇಕು ಅಂತ ತುಂಬ ಇಷ್ಟಪಟ್ಟು ಆಡ್ತಾರೆ. ಹೆಣ್ಮಕ್ಳಿಗೆ ಇನ್ನೊಂದು ಥರ ಖುಷಿ ಕೊಟ್ಟರೆ ಗಂಡು ಮಕ್ಳಿಗೆ ಇನ್ನೊಂದು ಥರ ಖುಷಿ ಕೊಡುತ್ತಲ್ವ. ನೋಡಿ ಎಷ್ಟು ಚೆನ್ನಾಗಿದೆ ಪಲ್ಲಕ್ಕಿ ಉತ್ಸವ ಅಂತ. ಶ್ರೀರಾಮ ಇದು. ಒಂದಾದಮೇಲೆ ಒಂದು ದೇವರು ಬರ್ತಾ ಇರುತ್ತೆ. ಫ್ರೆಂಡ್ಸ್, ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ವಿಡಿಯೋ ಪೂರ್ತಿ ನಾನು ವಾಯ್ಸ್ ಕೊಡೋದಕ್ಕಾಗಲ್ಲ, ಅದಕ್ಕೆ ವಿಡಿಯೋನ ಕೊನೆ ತನಕ ನೋಡಿ. ತುಂಬಾ ಚೆನ್ನಾಗಿದೆ ದೇವರ ದೇವರ ಪಲ್ಲಕ್ಕಿ ಉತ್ಸವಗಳು.
ಇದು ಕ್ಯಾಮ್ರಾ ಯೂಟ್ಯೂಬಲ್ಲಿ ಬರ್ತೇನೆ ನೀನು, ಯೂಟ್ಯೂಬಲ್ಲಿ. ಮಿಮಿ ಏನಿದು?
ಎಲ್ಲಿ ಐಫೋನು ಚಾರ್ಜ್ ಹಾಕೊಳ್ಳೋ ತಾನೆ?
ಅಲ್ಲೈತೆ.
ನೀನು ಸುಮ್ಮನೆ ಮಾಡ್ಕೊಳ್ಳೋ ಅಷ್ಟೇ.
ಯೂಟ್ಯೂಬ್
ಯಾಕೆ ನಿಂತಲ್ವಾ ಇದು?
ಯೂಟ್ಯೂಬ್.
ಫ್ರೆಂಡ್ಸ್, ಹಾಗೆ ವಿಡಿಯೋ ಇಲ್ಲಿಂದ ಬೇರೆಯವ್ರು ಮಾಡಿದ್ದಾರೆ. ಅಂದರೆ ಫಸ್ಟು ನಮ್ಮ ವಿನೋದ ಮಾಡ್ತಾಯಿದ್ದ, ಆಮೇಲೆ ನಮ್ಮ ವೇಣುಪ್ರಿಯ ಅವರ ಹಸ್ಬೆಂಡ್ ಮಾಡಿದ್ದಾರೆ. ಅವರು ಶಾರ್ಟ್ ಮಾಡೋ ಥರ ಮಾಡಿಬಿಟ್ಟಿದ್ದಾರೆ. ಆದರೆ ಫೋನ್ನ ಉಲ್ಟಾ ನೋಡಿ ಉಲ್ಟಾ ಇಟ್ಕೊಂಡು ನೋಡಿ, ಯಾಕಂದರೆ ಎಲ್ಲರಿಗೂ ಗೊತ್ತಿರಲ್ವಲ್ಲ ಯಾವ ಥರ ವೀಡಿಯೋ ಮಾಡಬೇಕು ಅಂತ. ಅದಕ್ಕೆ ಪಾಪ ಅವ್ರು ಇಷ್ಟಾದರೂ ಮಾಡಿಕೊಟ್ರಲ್ಲ, ನಮ್ಗೆ ಅಷ್ಟೇ ಖುಷಿ. ನಾವೆಲ್ಲ ಬ್ಯುಸಿಯಾಗಿದ್ವಿ. ನೋಡಿ, ದೀಪ ಎತ್ಕೊಂಡು ಹೋಗೋದು, ಒಬ್ಬರು ಪೂಜಾ ದೀಪ ಎತ್ಕೊಂಡು ಬರ್ತಾಯಿದ್ಲು, ಹಾಗೆ ನಾನು ಪೂಜೆ ಸಾಮಾನು ಕೊಡ್ತಾಯಿದ್ದೆ. ಹಾಗಾಗಿ ನಾನು ನಾವಿಬ್ಬರು ಕೂಡ ಬ್ಯುಸಿ ಇದ್ವಿ. ನಮ್ಮ ಗೌತಮ್ ಇರಲೇ ಇಲ್ಲ ಮನೆಯಲ್ಲಿ, ಪಲ್ಲಕ್ಕಿ ಹಿಂದೆ ಹೋಗಿಬಿಟ್ಟಿದ್ದ. ಅದಕ್ಕೆ ಯಾರೂ ವಿಡಿಯೋ ಮಾಡೋದಕ್ಕೆ ಇರಲಿಲ್ಲ. ಹಾಗಾಗಿ ಅದಕ್ಕೆ ವಿನೋದಕ್ಕೆ ಕೊಟ್ಟೆ. ವಿನೋದ ಒಂದು ಸ್ವಲ್ಪ ಹೊತ್ತು ವೀಡಿಯೋ ಮಾಡಿದ್ದಾನೆ. ಆಮೇಲೆ ನಮ್ಮ ವೇಣುಪ್ರಿಯ ಅವರ ಹಸ್ಬೆಂಡು ಕೊಟ್ಬಿಟ್ಟು ಹೋಗಿದ್ದರು. ಅದಕ್ಕೆ ಅವರು ಶಾರ್ಟ್ಗೆ ಯಾವ ರೀತಿ ಮಾಡ್ತೀವಿ ಆ ಥರ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಫೋನ್ನ ಉಲ್ಟಾ ಇಟ್ಕೊಂಡೇ ನೋಡಿ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ, ಏನಪ್ಪ ಇದು ಈ ಥರ ವಿಡಿಯೋ ಮಾಡಿದ್ದಾರೆ ಅಂತ. ಫ್ರೆಂಡ್ಸ್ ನೋಡಿ, ಪಲ್ಲಕ್ಕಿ ಉತ್ಸವಕ್ಕೆ ನಮ್ಮ ಪೂಜಾ ಸ್ಯಾರಿ ಉಟ್ಕೊಂಡಿದ್ದಾಳೆ. ಹಾಗೆ ನೀವು ತುಂಬ ಜನ ಅನ್ಕೋಬೋದು, ಇದೇನಪ್ಪ ಯಾರೂ ದೀಪ ಮಾಡಿಲ್ಲ, ಇವ್ರು ಮಾತ್ರ ದೀಪ ಮಾಡಿದ್ದಾರೆ ಅನ್ಕೋಬೋದು. ಅಂದರೆ ತಂಬಿಟ್ಟಿನ ಹಾರತಿ, ಯಾಕಂದರೆ ನನ್ನ ನಮ್ಮೂರಲ್ಲಿ ಯಾರು ಬೇಕಾದರೂ ಮಾಡ್ಬೋದು ಅಂತ ಹೇಳಿದರು. ಆದರೆ ತುಂಬ ಜನ ಯಾರೂ ಮಾಡಿಲ್ಲ, ಯಾರೋ ಒಬ್ಬೊಬ್ಬರು ಮಾಡಿದ್ದಾರೆ. ಆದರೆ ನಾನು ಕೂಡ ವರ್ಷ ವರ್ಷ ಏನು ಮಾಡ್ತಾ ಇರಲಿಲ್ಲ. ಲಾಸ್ಟ್ ಟೈಮು ಹೋದ ವರ್ಷ ಇದೇ ಟೈಮ್ಗೆ ಊರಹಬ್ಬ ಆಯಿತು. ಆ ಟೈಮಲ್ಲಿ ನಾವು ಊರಹಬ್ಬ ಮಾಡೋ ಹಾಗಿರಲಿಲ್ಲ, ಯಾಕಂದರೆ ನಮ್ಮ ಭಾವನವ್ರು ತೀರ್ಕೊಂಡು ಒಂದು ವರ್ಷ ಆಗಿರಲಿಲ್ಲ. ಆ ವರ್ಷ ತುಂಬೋವರೆಗೂ ಆಗೋ ಮಾಡೋ ಹಾಗಿಲ್ಲ ಅಂತ ಹೇಳಿದರು. ಅದಕ್ಕೆ ನಾವು ಊರಹಬ್ಬ ಮಾಡಿರಲಿಲ್ಲ. ಅದಕ್ಕೆ ಈ ವರ್ಷ ಅಣ್ಣಮ್ಮ ದೇವಿಗೆ ತಂಬಿಟ್ಟಿನ ಹಾರತಿ ಮಾಡೋರು ಮಾಡೋ ಮಾಡ್ಬೋದು ಅಂತ ಹೇಳಿದರು. ಅದಕ್ಕೆ ಒಂದು ದೇವ್ರಿಗೆ ಮಾಡೋದೇನು ಮತ್ತು ಎಲ್ಲರಿಗೂ ಮಾಡದೇ ಇರೋದೇನು ಅಂತೇಳಿ ಎಲ್ಲ ದೇವ್ರಿಗೂ ಮಾಡೋಣ ಅಂತೇಳಿ ನಾನು ಮಾಡಿದೆ. ಯಾಕಂದರೆ ಊರಹಬ್ಬ ಮಾಡಿರಲಿಲ್ವಲ್ಲ, ಅದಕ್ಕೆ ಈ ಸರಿ ಆದರೂ ಬರೀ ತಂಬಿಟ್ಟಿನ ಹಾರತಿಗಳು ಮತ್ತು ಗಂಡು ದೇವ್ರಿಗೆಲ್ಲ ಬೆಲ್ಲದ ಆರತಿ ಸರಿ ಮಾಡೋಣ ದೇವ್ರಿಗೆಲ್ಲರಿಗೂ, ಹೆಂಗೂ ಊರಹಬ್ಬಕ್ಕೆ ಮಾಡಿಲ್ವಲ್ಲ ಅಂತೇಳಿ ನಾನು ಅಂದ್ಕೊಂಡು ಮಾಡಿದ್ದಷ್ಟೇ. ತುಂಬ ಜನ ಯಾರೂ ಮಾಡಿಲ್ಲ. ನಮ್ಮ ನಮ್ಮ ಏರಿಯಾದಲ್ಲಿ ನಾನೊಬ್ಬಳೇ ಮಾಡಿರೋದು. ಬೇರೆ ಬೇರೆ ಕಡೆ ಎಲ್ಲ ಒಂದಷ್ಟು ಜನ ಮಾಡಿದ್ದಾರೆ. ಅದು ಅವ್ರವ್ರ ಇಷ್ಟ ಅಂತ ಹೇಳಿದ್ರಲ್ಲ, ಅದಕ್ಕೆ ನಮಗೆ ಇಷ್ಟ ಆಯಿತು. ದೇವ್ರಿಗೆ ಪೂಜೆ ಕೊಡೋದ್ರಲ್ಲಿ ಏನು ತಪ್ಪಿದೆ ಅಲ್ವಾ, ಅದಕ್ಕೆ ನಾನು ಆರತಿ ಮಾಡಿದ್ದಷ್ಟೇ. ಹಾಗೆ ನಾನು ನೆಂಟರು ಕೂಡ ಯಾರಿಗೂ ಹೇಳಿರಲಿಲ್ಲ, ಬರೀ ಅಪ್ಪ ಅಮ್ಮ ಬಂದಿದ್ರಷ್ಟೇ, ನಮ್ಮ ಮಂಜಕ್ಕ ಬಂದಿತ್ತು. ಯಾಕಂದರೆ ಎಲ್ಲರಿಗೂ ಹೇಳಿ ಮಾಡೋದಕ್ಕೆ ಇದು ಊರಹಬ್ಬ ಅಲ್ವಲ್ಲ, ಸಿಂಪಲ್ಲಾಗೆ ಪಲ್ಲಕ್ಕಿ ಮಾಡಿರೋದು. ಅದಕ್ಕೆ ಪಲ್ಲಕ್ಕಿ ಉತ್ಸವಕ್ಕೆಲ್ಲ ಎಲ್ಲರೂ ಸಿಂಪಲ್ಲಾಗೆ ಮಾಡ್ತಾರೆ. ಊರಹಬ್ಬ ಆದರೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಸಿಂಪಲ್ಲಾಗೆ ಬರೀ ತಂಬಿಟ್ಟಿನ ಹಾರತಿ ಮಾಡಿ ಸಿಂಪಲ್ಲಾಗೆ ಮುಗಿಸಿದ್ದೀನಿ.
ಮಾಡಿ ಹಾಯ್ ಮಾಡಿ ಇವಾಗ ಇವಾಗ ಹಾಯ್ ಮಾಡಿ. ಈಗ ಈ ದೀಪಕ್ಕೆ ಇಟ್ಟಿರೋ ಹೂವೆಲ್ಲ ಯಾಕೆ ವೇಸ್ಟ್ ಮಾಡೋದು ಅಂತೇಳಿ ಎಲ್ಲ ತುಳಸಿ ಗಿಡಕ್ಕೆ ಇಡ್ತಾ ಇದ್ದೀನಿ. ಒಂದು ದಿನ ಆದರೂ ತುಳಸಿ ಗಿಡದಲ್ಲಿ ಇರುತ್ತಲ್ವ ಅಂತ, ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ನಾನು ಎಲ್ಲ ತುಳಸಿ ಗಿಡಕ್ಕೆ ಇಡ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ಟೈಮ್ ಬಂದು ಎರಡು ಗಂಟೆ ಆಯಿತು. ಪಲ್ಲಕ್ಕಿ ಉತ್ಸವ ಎಲ್ಲ ಆಗೋ ಅಷ್ಟರಲ್ಲಿ ಎರಡು ಗಂಟೆ ಆಯಿತು. ಅಂದರೆ ನಮ್ಮನೆ ಹತ್ರ ಎರಡು ಗಂಟೆ ಆಯಿತು, ಇನ್ನು ಬೆಳಗ್ಗೆವರೆಗೂ ಇರುತ್ತೆ. ಫ್ರೆಂಡ್ಸ್, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಅಮ್ಮ ಅಪ್ಪ ಎಲ್ಲ ಊರಿಗೆ ಹೋಗ್ತಾ ಇದ್ದಾರೆ. ನಾಳೆ ಬ್ಲಾಗಲ್ಲಿ ಕಂಟಿನ್ಯೂ ಆಗುತ್ತೆ. ಫ್ರೆಂಡ್ಸ್, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends, next ವೀಡಿಯೋನಲ್ಲಿ ಸಿಗೋಣ.